Agni, forever on fire.
ಇದೇ ಡಿಬೇಟಲ್ಲಿ ನಮ್ಮೊಂದಿಗೆ ಆಮ್ ಆದ್ಮಿ ಪಕ್ಷದ ನಾಯಕರಾಗಿರ್ತಕ್ಕಂತಹ ದಿನೇಶ್ ಹೇರೋಹಳ್ಳಿ ಅವರಿದ್ದಾರೆ. ವೈದ್ಯರು ಕೂಡ, ಒಳ್ಳೆ ಫಿಸಿಯೋಥೆರಪಿಸ್ಟು ದಿನೇಶ್ ಹೇರೋಹಳ್ಳಿ ಅವರು. ಸ್ವಾಗತ ದಿನೇಶ್ ಹೇರೋಹಳ್ಳಿ ಅವರೇ ತಮಗೆ.
ಸರ್ ನಮಸ್ಕಾರ ಸರ್.
ಹ್ಞೂ ದಿನೇಶ್ ಹೇರೋಹಳ್ಳಿ ಅವರೇ, ನೀವು ಏನಾಗುತ್ತೆ, ಯಾವ್ಯಾವ ರಾಜ್ಯದಲ್ಲಿ ಯಾರ್ಯಾರ ಸ್ಟ್ರೆಂತೋ ಆ ಸ್ಟ್ರೆಂತ್ ಇಟ್ಕೊಂಡ್ಬಿಟ್ಟು ನಾನು ನಿಮ್ಮನ್ನು ಸೇರಿಸಲ್ಲ ಹತ್ರದಲ್ಲಿ, Haryana ನಂದು, ಡೆಲ್ಲಿ ನಂದು, ಪಂಜಾಬ್ ನಂದು ಅಂತ ಅಂದುಕೊಂಡು ಇಂಡಿಯಾ ಅಲಯನ್ಸ್ನ ದೂರ ಮಾಡಿಕೊಂಡು ನಿಮಗೂ ಇಲ್ಲ ಅವ್ರಿಗೂ ಇಲ್ಲ. ಈಗ ನಿಜಾನಾ? ಅಲ್ಲಿ ಹೆಂಗು ಎನ್ ಸಿ ಮತ್ತು Congress ಅವರೇನೋ ಅಂತ ಒಂದು ಅಲಯನ್ಸ್ ಮಾಡಿಕೊಂಡ್ರು ಜಮ್ಮು Kashmir ಲ್ಲಿ, ಅದು ರಿಸಲ್ಟ್ಸ್ ಕಾಣಿಸ್ತಿದ್ಯಪ್ಪ ಅಲ್ಲಿ.
ಹೌದು,
ಈಗ ವೆಸ್ಟ್ ಬೆಂಗಾಲಿಗೆ ಬರ್ತಾರಾ ನಿಮ್ಮದೇ ನಿಮ್ಮದೇ ಕೂಟದವರು, ಅಲ್ಲಿ ಮಮತಾ ಬ್ಯಾನರ್ಜಿ ಹೇಳ್ತಾರೆ ನಾನು ಯಾರಿಗೂ ಬಿಟ್ಕೊಡಲ್ಲ, ನಾನೇ ಕಿಂಗು. ತಮಿಳ್ನಾಡಿಗೆ ಬಂದರೆ ಅವರು ಅದೇ ಮಾತಾಡ್ತಾರೆ, ಕೇರಳಕ್ಕೆ ಹೋದರೆ ಅವರು ಅದೇ ಮಾತಾಡ್ತಾರೆ ಅಂದಾಗ ನಿಮ್ಮ ಅಲಯನ್ಸ್ ಪರ್ಪಸ್ ಏನ್ರಿ?
ಇಲ್ಲಿ ಅಧಿಕಾರ ಯಾವಾಗ ಇವ್ರಿಗೆ ಒಂದು ಮೇಲ್ನೋಟ ಕಾಣುತ್ತೆ, ನಮ್ಗೇನೋ ಅಲೆ ಇದೆ, ನೆಕ್ಸ್ಟ್ ನಾವು Congress ಸೇ ಬರ್ತೀವಿ ಅಂತ ಇವರು ಒಂದು ಹುಚ್ಚು ಭ್ರಮೆಗೆ ಹೋದ್ರು.
ಹ್ಞೂ ಹ್ಞೂ
ನಾವು ರೆಡಿ ಇದ್ದು ಇಂಡಿಯಾ ಮೈತ್ರಿ ಒಕ್ಕೂಟದ ಒಳಗಡೆನೆ ಇದ್ರಿಂದ ನಮ್ಗೂ ಇಷ್ಟು ಸೀಟ್ ಕೊಡಿ, ನಮ್ಗಳನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ, ಇಂಡಿಯಾ ಮೈತ್ರಿ ಒಕ್ಕೂಟದಲ್ಲೇ ನಾವು ಬರ್ತೀವಿ, ನಾವು ಅಲೈನ್ಸ್ ಆಗ್ತೀವಿ, ಇದೆಲ್ಲ ನಮ್ಮ ಸ್ಟಾರ್ಟಿಂಗ್ ಇಂದ ನಾವು ಇದು ಮಾಡ್ದೋ.
ಹ್ಞೂ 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 ಹ್ಞೂ
ಇವರು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾನೆ ಬಂದ್ರು.
ಹ್ಞೂ
ಈ ನೆಗ್ಲೆಕ್ಟ್ ಮಾಡಿದ್ರಿಂದ ಏನಾಯ್ತು, ಕೊನೆನಲ್ಲಿ ಏನ್ ಮಾಡ್ಬಿಟ್ರು, ನಿಮ್ಗೆ ಐದ್ ಸೀಟ್ ಕೊಡ್ತೀವಿ, ಆರ್ ಸೀಟು ತುಂಬಾ ಕಡಿಮೆ, ಕೊನೆ ಕೊಡೋದೇ ಇಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ರು Congress.
ಹ್ಞೂ ಹ್ಞೂ ಹ್ಞೂ
ಇದು ಏನಾಯ್ತು, ಇಂಡಿಯಾ ಮೈತ್ರಿ ಒಕ್ಕೂಟಕ್ಕೆ ಭಾರಿ ಹೊಡೆತ ಬಿದ್ದಿದೆ.
ಹ್ಞೂ ಹ್ಞೂ
ಇದಕ್ಕೆ ಇನ್ನೂ ಒಂದೇನ್ ಹೇಳ್ಬೇಕಂದ್ರೆ, Haryana ದಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಪಕ್ಷಗಳು ಪಾರ್ಟಿಸಿಪೇಟ್ ಮಾಡಿದೆ.
ಓಕೆ.
ಇವರು ಇಂಡಿ ಇಂಡಿಯಾ ಮೈತ್ರಿ ಒಕ್ಕೂಟವನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳೋದಿದ್ರೆ ಸಾಕಷ್ಟು ಪಕ್ಷಗಳನ್ನ ಇವರು ಒಟ್ಟಿಗೆ ತಗೊಂಡೋಗ್ಬೋದಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಹರಿದು ಹಂಚೋಗಿರೋದ್ರಿಂದ ಓಟು ಡಿವೈಡ್ ಆಗಿ ಇದು BJP ಗೆ ಪ್ಲಸ್ ಪಾಯಿಂಟ್ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ಸಾಕಷ್ಟು ಪಕ್ಷಗಳು, ಇನ್ಕ್ಲೂಡಿಂಗ್ AAp ಆಗಿರ್ಬೋದು, ಆ ಯಾವ್ದು ಆ ಮಾರ್ಕ್ಸ್.
ಹ್ಞೂ ಈಗ ಈಗ ನಾನು ನಾನು ಕೇಳ್ತೀನಿ ನಾನು ನಾನು ಕೇಳ್ತೀನಿ ನಾನು ಕೇಳ್ತೀನಿ ಈಗ ಡೆಲ್ಲಿ, ಪಂಜಾಬ್, Haryana, ನಾನು ಈ ಮೂರೂ ರಾಜ್ಯಗಳ ವಿಚಾರದಲ್ಲಿ, ಡೆಲ್ಲಿ ವಿಚಾರದಲ್ಲಿ ನಾನು ತೀರಾ ಏನೋ ವಿಭಿನ್ನವಾದಂಥ ಮನಸ್ಥಿತಿ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಹಾ
ಯಾಕಂದರೆ ಆಮ್ ಆದ್ಮಿ ಪಾರ್ಟಿ ಅಲ್ಲಿ ಎಮರ್ಜ್ ಆದ ಮೇಲೆ be it Punjab, be it Haryana, Delhi, ಈ ಮೂರು ರಾಜ್ಯಗಳಲ್ಲೂ ಕೂಡ ಜನಗಳ ಮನಸ್ಸಿನಲ್ಲಿ ಒಂದು ಸಾಮ್ಯತೆ ಇದೆ ಅಲ್ಲಿ. ಈಗ ಅದು ಕೃಷಿ ಅಂದರೆ ರೈತರ ಹೋರಾಟಗಳಾಗಲಿ, ಆಮ್ ಆದ್ಮಿ ಪಕ್ಷದ ಅಲೆಗಳ ವಿಚಾರದಲ್ಲಾಗಲಿ, ಪಂಜಾಬಲ್ಲಿ ನೀವು ಗೆದ್ದಿದ್ರ ಬಗ್ಗೆ ಆಗಲಿ, ಎಲ್ಲ ಇದ್ಕೊಂಡು ಆಯ್ತಪ್ಪ ನೀವು ಅಲಯನ್ಸ್ ಮಾಡಲಿಲ್ಲ, Congress ಅವರು ನಿಮಗೆ ಕೊಡಲಿಲ್ಲ, ಆರು ಸೀಟ್ ಕೊಡಿ ಅಂದರೂ ಕೊಡಲಿಲ್ಲ, ಏಳು ಕೊಡಿ ಅಂದರೂ ಕೊಡಲಿಲ್ಲ, ನೀವೇನು ಸಂಪಾದನೆ ಮಾಡಿದ್ರಿ Haryana ದಲ್ಲಿ? ನಿಮ್ಮದೇನು ಇಂಡಿವಿಜುವಲಿ?
ಸರ್, ಇಲ್ಲಿ ನಮಗೆ ಆದ ಸಮಸ್ಯೆಗಳೇನಂದ್ರೆ, last one to two years ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ದೆಹಲಿಯಲ್ಲಿ ನಮ್ಮ ಏನು ನಾಯಕರುಗಳಿದ್ದಾರೆ ಎಲ್ರನ್ನೂ ಜೈಲಿಗೆ ತುಂಬಿದ್ರು.
ಹ್ಞೂ ಹ್ಞೂ
ಅರವಿಂದ್ ಕೇಜ್ರಿವಾಲ್ ಆಗಿರ್ಬೋದು, ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನು, ಅಜಯ್ ಸಿಂಗ್, ಪ್ರತಿಯೊಬ್ರು ಜೈಲಲ್ಲೇ ಇಟ್ಟು ಇವರು ಮೇಂಟೈನ್ ಮಾಡಿದ್ರು.
ಹ್ಞೂ
ಇದರಿಂದ ಏನಾಯ್ತು ಅಂದ್ರೆ, ನಮ್ಗೆ ದೆಹಲಿ ಸರ್ಕಾರ ನಡೆಸೋದೇ ದೊಡ್ಡ ಕಷ್ಟ ಆಯ್ತು.
ಹ್ಞೂ ಹ್ಞೂ
ಜೊತೆಗೆ ನಾವು ಪಕ್ಷದ ಕೆಲಸ ಕೆಲಸಗಳನ್ನ ನಾವು ಹರಿಯಾ Haryana ದಲ್ಲಿ ಕಂಟಿನ್ಯೂ ಮಾಡೋದಕ್ಕೆ ತುಂಬಾ ಏಟು ಬೀಳ್ತು ನಮ್ಗಳಿಗೆ.
ಹ್ಞೂ ಓಕೆ
ಸೊ Haryana ದಲ್ಲಿ ನಾವು ಯಾವ ರೀತಿ, ಮತ್ತೆ ಅಲ್ಲಿ Haryana ದಲ್ಲಿ ಸೇಮ್ ಲೈಕ್ ಕರ್ನಾಟಕ, ಅಲ್ಲೂ ಜಾತಿ ರಾಜಕಾರಣ ದೊಡ್ಡದಾಗೆ ನಡೀತಾ ಇದೆ.
ಹ್ಞೂ ಹ್ಞೂ
ಆ ಜಾತಿ ರಾಜಕಾರಣ ಎಲ್ಲಿದೆ ಅಂತ ಕಡೆ ಈ ನಮ್ಮ ಆಮ್ ಆದ್ಮಿ ಸಿದ್ಧಾಂತಗಳು ಅಷ್ಟು ಸುಲಭವಾಗಿ ನಾವು ಒಳಗಡೆ ತಳ್ಳೋದಕ್ಕೆ ಕಷ್ಟ ಇದೆ ಜನರ ಮನಸ್ಥಿತಿಗಳಲ್ಲಿ.
ಹ್ಞೂ ಓಕೆ
ಇದು ಒಂದು ನಮ್ಗೆ ದೊಡ್ಡ ಏಟ್ ಆಗ್ತಾ ಇದೆ ಅನ್ನೋದು ನಾನು ಹೇಳೋದು ಎ ಎ ಪಿಗೆ. ಜೊತೆಗೆ Congress ಏನ್ ಮಾಡ್ಬೇಕಿತ್ತು, ಅವರು ಒಂದು ಸಮೀಕ್ಷೆ ನಡೆಸ್ಬಿಟ್ಟು ಎ ಎ ಪಿಗೆ ಇತರ ಪಕ್ಷಗಳನ್ನ ಒಳಗ್ ತಗೊಂಡು ಇಂಡಿಯಾ ಮೈತ್ರಿ ಒಕ್ಕೂಟಕ್ಕೆ ತಗೊಂಡಿದ್ರೆ ಇವತ್ತು Haryana ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಮೈತ್ರಿ ಒಕ್ಕೂಟಕ್ಕೆ ಆಯ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಇವ್ರು ಏನ್ ಅನ್ಕೊಂಡ್ರು, ನಾವು ಇಂಡಿವಿಜುವಲ್ ಆಗಿ Congress ಸೇ ಅಧಿಕಾರಕ್ಕೆ ಬರ್ತೀವಿ, ಬೇರೆ ಇನ್ಯಾರಿಗೂ ನಾವು ಇಲ್ಲಿ ಅವಕಾಶ ಕೊಡಲ್ಲ ಅಂತ ಒಂದು ದೊಡ್ಡ ತಪ್ಪು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಮುಂದಿನ ದಿನಗಳಲ್ಲಿ ಒಂದು ಪಾಠ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಫೈನ್. ತೇಜಸ್ವಿನಿ ಮೇಡಮ್, ಈಗ ಹದಿನೈದು ಪಕ್ಷಗಳು ಮೇಡಮ್, ಈ ಹದಿನೈದು ಪಕ್ಷಗಳು ಒಂದು ಅಖಾಡದಲ್ಲಿ ಇಳಿಯೋದು ನನಗೇನು ಆಶ್ಚರ್ಯ ಅಂತ ಅನಿಸಲ್ಲ. But when it comes to Haryana ಒಂದೇನೋ ಸ್ಟ್ರಾಟಜಿ ಇದ್ದಿರಬಹುದು. ಈ ವೋಟ್ಗಳು ಡಿವೈಡ್ ಮಾಡುವಂಥ ವಿಚಾರ ನಿಮ್ಗೆ ಗೊತ್ತಿರಲಿ. Out of ninety seats in forty ಸೀಟ್ಸಲ್ಲಿ ಜಾಟರು ಪ್ರಬಲರಲ್ಲಿ, ಯಾರೂ ಡಿನೇ ಮಾಡೋಕ್ಕಾಗಲ್ಲ. ಇದರಲ್ಲಿ ಜಾಟರ ದೊಡ್ಡ ಶಕ್ತಿಯಲ್ಲಿದೆ, ಅವರೇ ನಿರ್ಣಾಯಕರಾಗ್ಬಿಡ್ತಾರೆ. ಸೊ ಈ ಜಾಟ್ ಮತಗಳನ್ನು ಡಿವೈಡ್ ಮಾಡೋ ಸಲುವಾಗಿಯೇ ಹದಿನೈದು ಪಕ್ಷಗಳು ಒಂದು ಕಡೆ ಎಂಟ್ರಿ ಆಗಿರಬಹುದು, ಅಥವಾ ನಾವು ಅದನ್ನು ಅಲಗಳೆಯೋಕ್ಕಾಗಲ್ಲ, ನನಗೂ ಶಕ್ತಿ ಇದೆ, ನಾನು ಸಿ ಎಮ್ ಆಗಬೇಕು ಅಂತಾನೆ ಯಾರೋ ಒಂದು ಪಾರ್ಟಿಲಿ ಹೇಳ್ಕೊಳ್ಬಹುದಾಗತ್ತೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಅಲಯನ್ಸ್ ಒಂದು ಪಾರ್ಟಿಯನ್ನು ನೀವು ಯಾಕೆ ನೀವು ಚೆನ್ನಾಗಿ ಇಟ್ಕೊಳ್ಳಿಲ್ಲ?
ಅಲ್ಲ, ಈಗ ಸಹೋದರ
ಯಾಕಂದ್ರೆ ನೀವು ಓವರ್ ಕಾನ್ಫಿಡೆಂಟಾ? Haryana ವಿಚಾರ ಏ ಗೆದ್ಬಿಡ್ತೇವೆ ಬಿಡ್ರಿ, ಅಲ್ಲಿ ಪೋಗಟ್ದು ಏನೋ ಇಶ್ಯೂ ಆಗಿತ್ತು, ಜಾಟ್ದು ಇಶ್ಯೂ ಆಗಿತ್ತು, ರೈತರದ್ದು ಬೇಕಾದಷ್ಟು ಇಶ್ಯೂಗಳಿದೆ, ಅಯಾಚಿತವಾಗಿ ನಮಗೆ ಹತ್ತು ವರ್ಷಗಳ ಆಡಳಿತ ವಿರೋಧಿ ಅಲೆ ಇದೆ, ಹಾಗೆ ಬಂದು ಬಂಗಾರ ತಟ್ಟೆಯಲ್ಲಿ ನಮ್ಗೆ ಅಧಿಕಾರ ಕೊಟ್ಬಿಡ್ತಾರೆ, ಸಿಂಹಾಸನದಲ್ಲಿ ಕೂತ್ಕೊಂಡು ಕಿರೀಟ ಧಾರಣೆ ಮಾಡ್ಕೊಳ್ಳೋದು ಬಾಕಿ ಇದೆ ಅಂತ ನಿಮಗೆ ಫೀಲ್ ಆಗಿತ್ತಾ?
ರಮ ರಮಾಕಾಂತ್ ಖಂಡಿತ ಇಲ್ಲ. ಯಾಕಂದ್ರೆ ನೀವು
ಹ್ಞೂ
ಮಾನ್ಯ ಕೇಜ್ರಿವಾಲ್ ಅವರು ಇರಬಹುದು ಅಥವಾ ಒಮರ್ ಅಬ್ದುಲ್ಲಾ ಇರಬಹುದು, ಎಲ್ಲರೂ ಕೂಡ ಎಷ್ಟು ಅನ್ಯಾಯದ ಒಂದು ದ್ವೇಷ ರಾಜಕಾರಣಕ್ಕೆ ಒಳಗಾಗಿ ಸೆರೆವಾಸವನ್ನು ಅನುಭವಿಸಿ, ಅಂದರೆ ಬಹುಮತ ಪಡೆದು ಬಂದಂತಹ ಜನಪ್ರಿಯ ನಾಯಕರನ್ನ, ಸರ್ಕಾರಗಳನ್ನ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಆ ನೋವು ಕೂಡ ನನ್ನ ಮಿತ್ರ ಏನು ಆಪ್ನ ವಕ್ತಾರರು ಕೂಡ ಅವ್ರು ಹೇಳೋದ್ರಲ್ಲಿ ಒಂದು ನಿರಾಸೆ, ಒಂದು ಬೇಸರ ಇದೆ, ಅದನ್ನು ನಾನು ಇದು ಮಾಡ್ತೀನಿ.
ಹ್ಞೂ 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 ಕರೆಕ್ಟ್ ಇದೆ ಅದರಲ್ಲಿ ನಾನು ತುಂಬ ಹಾಂ ಹಾಂ ಕರೆಕ್ಟ್.
ಆದರೆ ಮೈತ್ರಿ ಧರ್ಮ ಹಿರಿಯರ ಲೆವೆಲಲ್ಲಿ ಏನೇನಾಗಿದೆ ನಮ್ಮಿಬ್ರಿಗೂ ಗೊತ್ತಿಲ್ಲ, ಅದು ಯಾವ ಮಟ್ಟದಲ್ಲಾಗಿರುತ್ತೋ.
ಹ್ಞೂ ಓಕೆ
ಬಟ್ ಅದು ತುಂಬ ಸಂಕೀರ್ಣವಾದಂಥ ಒಂದು ಚಾಲೆಂಜಿಂಗ್ ಟಾಸ್ಕ್, ಮೈತ್ರಿ ಒಕ್ಕೂಟವನ್ನು ಮುನ್ನಡೆಸ್ತಕ್ಕಂಥದ್ದು.
ಹ್ಞೂ ಓಕೆ ಹ್ಞೂ
ಮಾತುಕತೆ ನಾನು ಹಿಂದೆ ನೋಡಿದ್ದೀನಿ. ಆರ್ ಜೆ ಡಿಗೆ
ಹ್ಞೂ
ನಮ್ಮ ನಮ್ಮ ನಮಗೆ ಇವ ನಮ್ಮ ಸಹೋದರ ಹೇಳ್ತಾ ಇದ್ರು, Congress ಗೆ ನಾಲ್ಕು ಸೀಟ್ ಕೊಡ್ತೀವಿ ಎಂದಿದ್ರು.
ಹ್ಞೂ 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 ಓಕೆ
ಎಲ್ಲಿ? ಬಿಹಾರಲ್ಲಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಕಾಲಕ್ಕೆ ಸರ್ಕಾರ ನಡೆಸ್ತಂತ ಒಂದು ನ್ಯಾಷನಲ್ ಪಾರ್ಟಿಗೆ ಈ ಥರದ್ದೆಲ್ಲ ಆಗತ್ತೆ ಇದೊಂದು ವಿಶೇಷ ಸನ್ನಿವೇಶಗಳಲ್ಲಿ.
ಹಾಂ ಓಕೆ. ಅಲ್ಲ, ಅದು ಅದು ಅದೊಂದು ಸೇಯಿಂಗ್ ಇದೆ ಮೇಡಮ್, ಹೇಳ್ಬಿಡ್ತೀನಿ ನಾನು.
ಆ
ಅದೇನೆಂದರೆ, Congress ಜೊತೆಯಲ್ಲಿ ಯಾವ ಸಣ್ಣ ಪಕ್ಷ ಮೈತ್ರಿಗೆ ಹೋಯ್ತೋ ಆ ಸಣ್ಣ ಪಕ್ಷ ಬೆಳೆದು Congress ಹಾಳಾಗುತ್ತೆ. BJP ಜೊತೆಲಿ ಯಾವ ಸಣ್ಣ ಪಕ್ಷ ಮೈತ್ರಿ ಮಾಡ್ಕೊಳ್ತೋ ಆ ಸಣ್ಣ ಪಕ್ಷ ಮುಳುಗುತ್ತೆ, B J P B J P rise ಆಗುತ್ತೆ ಅಂತ.
ವೆಲ್ ಸೆಡ್, well said. ನಾನು ನಾನಿದ್ದು ಹೇಳೋಳಿದ್ದೆ ನಾನು ಹೇಳೋಳಿದ್ದೆ J ಅಲ್ಲ J J P J J P ನೋಡಿ ರಮಕಾಂತ್, ಜೆ ಜೆ ಪಿಯನ್ನ ಸ್ವಾಹ
P D P D P ಕತೆ ಅದನ್ನ ಹೇಳ್ತಾ ಇದೆ. P D P Jammu Kashmir P D P D P P D P D P ಕತೆ ನೋಡಿ, ಜಮ್ಮು Kashmir ದಲ್ಲಿ ಜೊತೆಗೆ ಹೋಗಿದ್ರು, ಏನಿಲ್ಲ.
ಹ್ಞೂ
ಅದು ಎಲ್ಲ ಅಪೋಷಣ ತಗೊಳ್ತಾ ಇದೆ.
ಓಕೆ
ಅಂದ್ರೆ ಇದು ಇಡೀ ಭಾರತದಾದ್ಯಂತ ಯಾರ್ಯಾರು BJP ಯನ್ನ ಆಲಂಗಿಸ್ಕೊಂಡಿದ್ದಾರೆ ಪ್ರಾದೇಶಿಕ ಪಾರ್ಟಿಗಳು, ಬಹುಶಃ ಕರ್ನಾಟಕದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ JDS ಏನು ಆಲಿಂಗನ ಮಾಡ್ಕೊಂಡಿದೆ ಆ, ಗೊತ್ತಿಲ್ಲ, ಆ ಮುಂಬರುವ ದಿನಗಳಲ್ಲಿ ಅದು ಗೊತ್ತಾಗತ್ತೆ.
ಹಾಂ ಹ್ಞೂ ಭಸ್ಮ ಭಸ್ಮ ಓಕೆ ಹ್ಞೂ ಓಕೆ
ಆ ಅಂದ್ರೆ ಯಾವ ರೀತಿ ಪ್ರಬಲ ನಾಯಕರನ್ನ, ಪ್ರಾದೇಶಿಕ ಅಸ್ಮಿತೆಯನ್ನ ಮುಗಿಸ್ತಕ್ಕಂಥದ್ದು, ವಿವಿಧ ಜಾತಿಗಳಲ್ಲಿನ ದುರ್ಬಲ ನಾಯಕರನ್ನ ಪಿಕ್ ಮಾಡ್ತಕ್ಕಂಥದ್ದು, ಕೋಟ ಕೊಟ್ಟಂಗಿರ್ಬೇಕು, ನಿಮ್ಗೆ ಅವಕಾಶ ಕೊಟ್ಟಂಗಿರ್ಬೇಕು, ಆದ್ರೆ ನಿಮ್ ಬೆನ್ಮೂಳೆ ಮುರಿದಾಕಿರ್ಬೇಕು, ಅದನ್ನ ಹೇಳ್ತಾ ಇದ್ದೀನಿ.
ಓಕೆ
ಆಮೇಲೆ ಈಗ ನೀವು ಜಮ್ಮು Kashmir ದ ವಿಚಾರ ಬಂದಾಗ ಇಷ್ಟೆಲ್ಲ ಬೆಟ್ಟ ಕಡ್ದು ಹಿಲಿ ಹಿಡಿದ್ರು ಅಂತಾರಲ್ಲ, ಏನು ಹೈಪ್ ಕೊಟ್ಟಿದ್ದು ನೀವು, ಏನೆಲ್ಲ ಬದಲಾವಣೆ ಅಲ್ಲಿ ತೋರಿಸ್ಬೇಕಿತ್ತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಕುಣಿದು ಕುಪ್ಪಳಿಸ್ತಾ ಇದ್ರೆ ಇವತ್ತು ಜಮ್ಮು Kashmir ದಲ್ಲಿ ರಿಸಲ್ಟ್ ಹಂಗೆ ಉಕ್ಕಿ ಹರಿಬೇಕಿತ್ತಲ್ಲ, ಅಲ್ಲಿ ಕೊಡ್ಬೇಕು.
ಹ್ಞೂ ಫೈನ್
ಇವತ್ತು ಭಾರತದ ಏಕ ಏಕತೆ, ಸಮಗ್ರತೆ, ಸಾರ್ವಭೌಮತೆ ದೃಷ್ಟಿಯಲ್ಲಿ ಪಾಕಿಸ್ತಾನ ಜೊತೆ ಯುದ್ಧ ನೀವು ಮಾಡ್ಲಿಲ್ಲ, ಬಲಿದಾನ ನೀವು ಮಾಡ್ಲಿಲ್ಲ.
ಹ್ಞೂ ಹ್ಞೂ
ಗಾಂಧಿ ಕುಟುಂಬ, ಅರೆ ಸೇನೆಗೆ ಮೂರ್ ಜನ ಹೋದ್ರೆ ಮೂರನೇ ತಲೆಮಾರು ಅಂತೀರಾ, ಗಾಂಧಿ ಕುಟುಂಬದಲ್ಲಿ ನಾಲ್ಕನೇ ತಲೆಮಾರು ಐದನೇ ತಲೆಮಾರು ಬಂದ್ರೆ ಅದು ಕುಟುಂಬ ರಾಜಕಾರಣ ಅಲ್ಲ, ಅದು ಚಳುವಳಿ, ಈ ದೇಶದ ಒಂದು ಚಳವಳಿ ಮಾಡ್ತಕ್ಕಂಥದ್ದು.
ಓಕೆ
ಅವರಿಗೆ ಕೊಟ್ಟು ಗೊತ್ತು, ಪ್ರಾಣ ಕೊಟ್ಟು ಗೊತ್ತು, ಬಲಿದಾನ ಕೊಟ್ಟು ಗೊತ್ತು, ಅಭಿವೃದ್ಧಿ ಮಾಡಿ ಗೊತ್ತು, ತಗೊಂಡವರಲ್ಲ. ಮೋತಿಲಾಲ್ ನೆಹರು ಚಿನ್ನದ ಸ್ಪೂನಲ್ಲಿ ಇಟ್ಕೊಂಡಂತ ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವರಿಗೆ ಆ ಪರಂಪರೆಗೆ ನೀವು ಅಳವಡಿಸ್ಕೊಂಡ್ರೆ ಸಾಕು.
ಫೈನ್
ತಿರಂಗ ಪ್ರೀತಿ ಯಾವಾಗಿಂದ ಬಂತು ನಿಮ್ಗೆ?
ಮಾತಾಡ್ತೀನಿ ಮೇಡಮ್, ಮಾತಾಡ್ತೀನಿ.
ಆ.
ಸಂವಿಧಾನ ಇತ್ತು ಅಂತೆಲ್ಲ ಮಾತಾಡ್ತಾ ಇದ್ರಲ್ಲ, ಇದೆಲ್ಲ ಮಾಡಿದ ಮೇಲೆ ಅಲ್ಲಿ ಯಾಕೆ ಆ ಬೆಳೆ ಬರಲಿಲ್ಲ? ಇದೇ ಕೇಸು ಹಿಂದಿನ ಚುನಾವಣೆಯಲ್ಲಿ ಅಯೋಧ್ಯೆ ಸುತ್ತಮುತ್ತ ಒಂಬತ್ತು ಕ್ಷೇತ್ರಗಳ ಫಲಿತಾಂಶಗಳಲ್ಲಿ ಅಯೋಧ್ಯೆ ಏನಂದ್ರೆ ಅಲ್ಲಿ ವಿಚಾರ ಇದ್ದಿದ್ದೇನು, ರಾಮ ಮಂದಿರ ವಿಚಾರ ಇತ್ತು. ನಾವು ಕಟ್ಸಿದ್ವಿ ಕಟ್ಸಿದ್ವಿ ರಾಮನೆಲ್ಲ ತಂದು ಕೂರಿಸಿದ್ವಿ ಅಂದಾಗ ಅಲ್ಲಿನ ಜನ ಕೇಳ್ತಾರೆ, ಅಲ್ಲಿನ ಜನಗಳ ಭಾವನೆಗಳನ್ನು ನೀವು ರೀಡ್ ಮಾಡಿದ್ರ? ಕರೆಕ್ಟಾಗಿ ರೀಡ್ ಮಾಡುವಲ್ಲಿ ವಿಫಲವಾ ವಿಫಲರಾದ್ರ ನೀವು? ಒಂಬತ್ತು ಕ್ಷೇತ್ರ ಇನ್ಕ್ಲೂಡಿಂಗ್ ಅಯೋಧ್ಯೆ ಸುತ್ತಮುತ್ತ ರೇಡಿಯಸ್ಸಲ್ಲಿ ನೀವು ಯಾಕೆ ಸೋತ್ರಿ BJP ಯವರು ಅಂತ ಕೂಡ ಅವತ್ತು ದೊಡ್ಡ ಚರ್ಚೆ ಆಗಿತ್ತು. ಎಲ್ಲಿ ಯಾವ ಇಶ್ಯೂ ಇರುತ್ತೋ ಆ ಇಶ್ಯೂವಿನಿಂದ ನೂರಾರು ಕಿಲೋಮೀಟ್ರು, ಐನೂರು ಆರುನೂರು ಸಾವಿರ ಕಿಲೋಮೀಟ್ರ್ ದೂರ ಬಂದು ದೂರ ಬಂದು ಅದರ ಬಗೆಗಿನ ಒಂದು ಭಾವನೆ ಬಿತ್ತುವುದು ಬೇರೆ, ಆ ಸ್ಥಳೀಯವಾಗಿ ಆ ಜನಗಳು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು ಬೇರೆನಾ?